ಕೊಲೆ ಕೇಸ್ನಲ್ಲಿ darshan ಕಸ್ಟಡಿಗೆ, Pavithra Gowda ಜೈಲಿಗೆ. ಪ್ರತ್ಯಕ್ಷ ಸಾಕ್ಷಿ, ಮೊಬೈಲ್ ಡೀಲ್, ಬೆದರಿಕೆ ಬಗ್ಗೆ ತನಿಖೆ ಚುರುಕು. ಒಬ್ಬೊಬ್ಬರಾಗಿ ಕಂಬಿ ಹಿಂದೆ ಹೋಗ್ತಿದೆ killing gang. Darshan farm house manager suicide case, Sridhar family ಕರೆಸಿ ವಿಚಾರಣೆ. ಸ್ವಾಮಿ ಹತ್ಯೆಯಾದ ಗೋಡೌನ್ ಮಾಲೀಕನ ತೆರಿಗೆ ವಂಚನೆಯು ಬಟಾಬಯಲು. ನೀಟ್ ಪ್ರಶ್ನೆ ಪತ್ರಿಕೆ ಡೀಲ್ ಬಗ್ಗೆ ಆರೋಪಿಗಳ ತಪ್ಪೊಪ್ಪಿಗೆ ಹಗರಣದಲ್ಲಿ ಧರ್ಮೇಂದ್ರ ಪ್ರಧಾನ್, ತೇಜಸ್ವಿ ಹೆಸರು ಮುನ್ನೆಲೆಗೆ. ಜುಲೈ ಎಂಟಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ನೀಟ್ ಪರೀಕ್ಷೆ ಭವಿಷ್ಯ ತೀರ್ಮಾನ. ತೈಲ ಬೆಲೆ ಇಳಿಸುವಂತೆ ರಾಜ್ಯಾದ್ಯಂತ ಬಿಜೆಪಿ ಹೋರಾಟ. ಗ್ಯಾರಂಟಿ ಜೊತೆ ಅಭಿವೃದ್ಧಿಗೆ ಬೆಲೆ ಹೆಚ್ಚಳ ಅಂದ್ರು ಸಿಎಂ. ಶೀಘ್ರದಲ್ಲೇ ಏಳನೇ ವೇತನ ಆಯೋಗ ಜಾರಿ ಬಗ್ಗೆಯೂ ಸುಳಿವು. ನಾಳೆ ಶ್ರೀನಗರದಲ್ಲಿ ಮೋದಿ ವಿಶ್ವ ಯೋಗ ದಿನ ಆಚರಣೆಗೆ ಸಿದ್ಧತೆ. ಕಣಿವೆ ನಾಡಲ್ಲಿ ಸೇನಾ ಭದ್ರತೆ ಹೆಚ್ಚಳ. ಜಮ್ಮು ಕಾಶ್ಮೀರ ಚುನಾವಣೆಗೆ ರೆಡಿಯಾಗಿ ಅಂತ ಪ್ರಧಾನಿ ಜನರಿಗೆ ಸಂದೇಶ.